ಬಾನಲ್ಲು ನೀನೆ ಬಲ್ಲು ನೀ ಬಾನಲ್ಲು ನೀನೆ ಬಾನು ನೀ ಅಂದ್ರೆ ದೇವ್ರ ಹತ್ರ ಹೇಳದಂಗೆ ಬಾನು ಅಂದ್ರೆ ಆಕಾಶ ಆಕಾಶದಲ್ಲಿ ಎಲ್ಲ ನೀನೇ ಇದ್ದೇಳಿ ಭೂವಿಯಲ್ಲೂ ನೀನೇ ಭೂಮಿ ಮೇಲು ಇದ್ದೇನೆ ನೋಳೆ ಎಲ್ಲೆಲ್ಲೂ ನೀನೇ ಯಲ್ಲೆಲ್ಲೂ ನೀನೇ ಅಂದ್ರೆ ಎಲ್ಲ ಬದಗೂ ಇರುತ್ತೆ ಹೇಳಿ ವೆರಿ ಗುಡ್ ನನ್ನಲ್ಲೂ ನೀನೇ ನನ್ನಲ್ಲೂ ಅಂದ್ರೆ ನೀನು ನನ್ನಲ್ಲೂ ಇದ್ದೆ ಹೇಳಿ ವೆರಿ ಗುಡ್ ಕಡೆಗೆ ಮುಂದೆ ಹೇಳ್ತ ಜೊತೆಗಿರಲು ನೀನು ಭಯ ಪಡೆನು ನಾನು ಭಯ ಪಡಲು ನನ್ನ ಜೊತೆಗಿದ್ರೆ ದೇವ್ರೆ ನನ್ಗೆ ಏನು ಟೆನ್ಷನ್ ಇಲ್ಲ ಹೇಳಿ ನೀ ನನ್ನ А что я вижу?